ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿ ಕೆಲಸ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಒಂದು ಆಲೂಗೆಡ್ಡೆ ಬೆಳೆಯ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸೊ ಈಗ ಆಲೂಗೆಡ್ಡೆ ಎಲ್ಲ ಈಗ ರಬಿ ಸೀಸನಲ್ಲಿ ಹಾಕಿ ಈಗ ಒಂದು ಕಟಾವು ಹಂತದಲ್ಲಿ ಇನ್ನು 15ರಿಂದ 20 ದಿನ 25 ದಿನದಲ್ಲಿ ಕಟಾವಾಗ ಹಂತದಲ್ಲಿ ಇದ್ದಾವೆ. ಈಗೆಲ್ಲ ಒಂದು ಗೆಡ್ಡೆ ಬಲಿಯುವ ಹಂತದಲ್ಲಿ ಇದ್ದಾವೆ. ಈಗೆಲ್ಲ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಎಲ್ಲೆಲ್ಲ ಹಾಕಿದ್ದಾರೆ. ಗೆಡ್ಡೆ ಬಲಿಯುವ ಹಂತದಲ್ಲಿ ಮತ್ತು ಕಟಾವು ಹಂತದಲ್ಲಿ ಇರೋದ್ರಿಂದ ಈ ಒಂದು ಸಮಯದಲ್ಲಿ ನಾವು ಈ ಒಂದು ಗೊಬ್ಬರಗಳನ್ನ ಯಾವ ಥರ ಡ್ರಿಪ್ಪಲ್ಲಿ ಕೊಟ್ಟು ಮತ್ತು ಫೋಲಿಯಾ ಸ್ಪ್ರೇ ಮಾಡಿ ಒಂದು ಇಳುವರಿಯನ್ನು ಜಾಸ್ತಿ ಮಾಡ್ಕೋಬೇಕು ಮತ್ತು ಕ್ವಾಲಿಟಿಯನ್ನು ಜಾಸ್ತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ನಾವು ಗೆಡ್ಡೆಗಳು ಒಂದು ಬಲಿ ಹಂತದಲ್ಲಿರೋದ್ರಿಂದ ಇವು ಒಂದು ಸೈಜು ಕ್ವಾಲಿಟಿ ಚೆನ್ನಾಗಿ ಬರಬೇಕು ಅಂದರೆ ಡ್ರಿಪ್ಪಲ್ಲಿ ನೀವು ಸುಮಾರು ಈಗ 0-0-50 ಕೊಡ್ತಾ ಇರ್ತೀರಾ ಮತ್ತು 13-0-45 ಕೊಡ್ತಾ ಇರ್ತೀರಾ. ಈ ಎರಡಕ್ಕೂ ಬದಲಾಗಿ ನಮ್ಮ ICL ಕಂಪನಿಯ ಒಂದು ವಿಶಿಷ್ಟ ಉತ್ಪನ್ನ 8-0-47 + 7 ಸಲ್ಫರ್ ಅಂದರೆ ಫರ್ಟಿಫ್ಲೋ ಪೊಟ್ಯಾಷಿಯಂ ಪ್ಲಸ್ ಅಂತ ಈ ಒಂದು ಗೊಬ್ಬರನ ನಾವು ಡ್ರಿಪ್ಪಲ್ಲಿ ವಾರಕ್ಕೆ 6 kg ಕೊಡೋದ್ರಿಂದ ಅಂದರೆ 2ರಿಂದ 3 ಸರಿ ಕೊಡಬೇಕಾಗುತ್ತೆ. ಸೊ 8-0-47 ಇದರಲ್ಲಿ 1:6 ಪ್ರಮಾಣದಲ್ಲಿ ನೈಟ್ರೋಜನ್ನು ಪೊಟ್ಯಾಶ್ ಇರೋದ್ರಿಂದ ಒಂದು ಪೊಟ್ಯಾಶ್ನ ಲಭ್ಯತೆ ಚೆನ್ನಾಗಾಗುತ್ತೆ. ಈ ಒಂದು ಗೊಬ್ಬರ ಕೊಟ್ಟರೆ 13-0-45 ಕೊಡಬೇಕಾಗಿಲ್ಲ, 0-0-15 ಕೊಡಬೇಕಾಗಿಲ್ಲ. ಯಾಕೆಂದರೆ ಇದರಲ್ಲಿ 47% ಪೊಟ್ಯಾಶ್ ಇರೋದ್ರಿಂದ ಮತ್ತು 7% ಸಲ್ಫರ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಸೊ ಒಂದು ಗೆಡ್ಡೆಯ ಬಲಿಯುವಿಕೆ, ಸೈಜು, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಮತ್ತು ಸಲ್ಫರ್ ಇರೋದ್ರಿಂದ ಒಂದು pH balance ಆಗುತ್ತೆ ಮತ್ತು ಒಂದು ರೋಗ ನಿರೋಧಕ ಶಕ್ತಿನೂ ಇದಾಗುತ್ತೆ, ಜಾಸ್ತಿ ಆಗುತ್ತೆ ಮತ್ತು ರೋಗನೂ ಜಾಸ್ತಿ ಬರೋದಿಲ್ಲ. ಸೊ ಸಾಮಾನ್ಯಕ್ಕೆ ಇಷ್ಟನ್ನ ಕೊಟ್ಟರೆ ಸಾಕಾಗುತ್ತೆ. 3 ಸರಿ 6 kg 6 kg ಅಥವಾ 5 kgನ ನೀವು 3 ಸರಿ ಕೊಟ್ಟರೆ ಸಾಕು. ಇದು ಆದಮೇಲೆ ಪೀಕ್ವಂಟ್, ನ್ಯೂಟ್ರಿವಂಟ್ ಪೀಕ್ವಂಟ್ ಅಂತ ಬರುತ್ತೆ. ಸೊ ಇದನ್ನು ಅಷ್ಟೇ ನಾವು ಸ್ಪ್ರೇ ಮಾಡೋದ್ರಿಂದನ ಏನಂದರೆ ಇದರಲ್ಲಿ 0-49-32 ಒಂದು ವಿಶಿಷ್ಟ ತಂತ್ರಜ್ಞಾನ 41 ಟೆಕ್ನಾಲಜಿ ಇರೋದ್ರಿಂದ ಮತ್ತು ಹೈಯೆಸ್ಟ್ ಫಾಸ್ಫರಸ್ಸು ಮತ್ತು ಪೊಟ್ಯಾಶು 49 ಫಾಸ್ಫರಸ್ಸು 32 ಪೊಟ್ಯಾಶು ಮತ್ತು ಸ್ಪ್ರೆಡ್ಡರು ಸ್ಟಿಕ್ಕರ್ ಇಮಿಕ್ಟೆಂಟ್ ಇರೋದ್ರಿಂದ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಾಗ ಸೊ ಚೆನ್ನಾಗಿ ಒಂದು ಗೆಡ್ಡೆ ಯಾಕೆಂದರೆ ಫೋಲಿಯರ್ ಮುಖಾಂತರ ಮಾಡಿದಾಗಲೂ ಅದು ಉಪಯೋಗ ಜಾಸ್ತಿ ಆಗುತ್ತೆ. ಸೊ ಗೆಡ್ಡೆ ಬಲಿಯುವಿಕೆ ಮತ್ತು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಒಂದು ಲೀಟರ್ಗೆ 5 ಗ್ರಾಮ್ನಂತೆ ನೀವು ಸ್ಪ್ರೇ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ಒಂದು ಉತ್ತಮ ಗುಣಮಟ್ಟದ ಇಳುವರಿಯನ್ನು ತೆಗಿಬೋದು. ದಯವಿಟ್ಟು ರೈತ ಬಾಂಧವರು ನಾನು ಈಗ ಹೇಳಿದಂಥ ಎರಡೂ ಗೊಬ್ಬರನ Fertiflow potassium plus 8047 + 7 sulphur ಮತ್ತು ನ್ಯೂಟ್ರಿವಾಂಟ್ ಪೀಕ್ವಂಟು 0-49-32 ಇವೆರಡನ್ನೂ ಬಳಸಿ ಒಂದು ಉತ್ತಮ ಇಳುವರಿಯನ್ನು ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.